Hi friends, welcome back to my YouTube channel. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿ. ಅಡುಗೆ ಎಲ್ಲ ಆಗಿದೆ. ಇವಾಗ ಬಟ್ಟೆ ಬೇಗ ಹೆಂಗೆ ಬೇಕಂತ ಹಂಗೆ ಇಟ್ಬಿಟ್ಟಿದ್ದೀನಿ, ಬಟ್ಟೆ ಮಡಿಸ್ತಾಯಿದ್ದೀನಿ. ಸಾಯಂಕಾಲ ಆಗಿದೆ, ನಾಲ್ಕೂವರೆ ಆಗಿದೆ ಇವಾಗ. ಮನೆಗೆ ಯಾರೂ ಇಲ್ಲ, ನಾನು ನಮ್ಮ ಪಾಪು ಇರೋದು. ಎಷ್ಟೊಂದು ದಿನ ಆಯಿತು ಬಟ್ಟೆ ಮಡ್ಚಲಾರ್ದ. ಬಟ್ಟೆ ಮಡ್ಚೋಣ ಅಂತೇಳಿ ಬಂದಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಎಷ್ಟೆಲ್ಲ ಬಟ್ಟೆ ಕೂಡಾಕಿನಿ ಅಂತೇಳಿ. ನಮ್ಮ ತಂಗಿಯರಿದ್ದಾಗ ಜೋಡಿಸಿದ್ದು. ಬನ್ನಿ ಫ್ರೆಂಡ್ಸ್, ಜೋಡಿಸೋಣ. ಎಲ್ಲ ಬಟ್ಟೆ ಜೋಡಿಸ್ತೀನಿ. ಇಷ್ಟೆಲ್ಲ ಬಟ್ಟೆ ಕೂಡ ಹಾಕೊಂಡಿದ್ದೀನಿ ಇವಾಗ. ನಮ್ಮ ಯಜಮಾನ್ರು ಮುಂಜಾನೆ ಬೈದು ಹೋಗಿದ್ದಾರೆ, ಮಡ್ಚಿಡೋದಾಗೋದಿಲ್ಲ ನಿಮ್ಗೆ ಅಂತೇಳಿ. ಇವತ್ತು ರೆಡಿ ಮಾಡಕತ್ತೀನಿ. ಅವ್ರು ಬರೋಟಿಗೆ ರೆಡಿ ಇರ್ಬೇಕು, ಇಲ್ಲಾಂದ್ರೆ ಮತ್ತೆ ಬೈತಾರೆ. ಹಾಗಾಗಿ ಜೋಡಿಸ್ತಾಯಿದ್ದೀನಿ. ನಮ್ಮ ಅತ್ತೆಯವ್ರ ಕಾಟ ಇರ್ತಿತ್ತು ಪ್ರತಿದಿನ. ಇವತ್ತಿಲ್ಲ, ಇವತ್ತು ಹೊಲಕ್ಕೆ ಹೋಗಿದ್ದಾರೆ ಅವರು. ಇವತ್ತು ಮೊನ್ನೆ ಮೊದಲು ಮಾಡಿ ಬಂದಿದ್ವಿ, ಇವತ್ತು ಬಿಡ್ಸೋಕೆ ಹೋಗಿದ್ದಾರೆ. ಲೇಬರ್ ಬಂದಿದ್ದಾರೆ ಹೊಲಕ್ಕೆ, ಹಂಗಾಗಿ ಹೋಗಿದ್ದಾರೆ. ಅವರಿಂದ ಬೇಕಲ್ಲ. ಐರಾ ಮಡ್ಚಿದ್ದೆ ಮಡ್ಸೋಕ್ಕಾಗಲ್ಲ. ನಮ್ಮ ಪಾಪು ನಾವು ಇಬ್ಬರೇ ಇರೋದು. ಅವ್ರು ಹೋಗಿದ್ದಾರೆ, ಹೊಲ್ದ ಕಡೆ ಹೋಗಿದ್ದಾರೆ ನಮ್ಮ ಯಜಮಾನ್ರು. ಐರಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮುಂಜಾನೆ ಮಾಡೋದಾಗಲಿಲ್ಲ. ಅವ್ರಿಗೆ ನಮ್ಮ ಅತ್ತೆರಿಗೆ ಬಿತ್ತು ಕೊಡೋದು, ಅದು ಅವ್ರಿಗೆ ಊಟ ಕೊಡೋದು ಇದೇ ನಡೆಯುತ್ತೆ. ಹಾಗಾಗಿ ಮಾಡೋದಾಗಲಿಲ್ಲ. ಪಾಪು ಬಟ್ಟೆ ಸಮ ನನ್ನ ಬಟ್ಟೆ ಜೊತೆ ಸೇರಿಸ್ಬಿಟ್ಟಿದ್ದೀನಿ. ಇವಾಗ ಬರ್ತಾರೆ ನಮ್ಮ ಅತ್ತೆಯವ್ರು. ಏನು ಮಾಡಲಿಕ್ಕಿಲ್ಲ ಯಪ್ಪ ಯವ್ವ ಅಂತ ಬಂದ್ಬಿಡ್ತಾರೆ. ಇಲ್ಲ, ನನಗೆ ಒಂದು ಗೊತ್ತಾಗವಲ್ತು, ನಮ್ಮ ಅತ್ತೆಯವ್ರು ಅಷ್ಟೇ ಹಿಂಗೇನ, ಎಲ್ಲರೂ ಹಿಂಗೇನ ಅಂತ ಗೊತ್ತಾಗವಲ್ತು ನನಗೆ. ಇವತ್ತು ಮಂಗಳವಾರ ಫ್ರೆಂಡ್ಸ್, ತುಂಬಾ ಕೆಲಸ ಇರುತ್ತೆ. ಮನೆ ತೊಳೆಯೋದು ಹಿಡ್ದು ಎಲ್ಲಷ್ಟು ಇರುತ್ತೆ. ಅಡುಗೆ ಮಾಡೋದು, ಮನೆ ತೊಳೆಯೋದು, ಪಾಪು ನೋಡ್ಕೊಳ್ಳೋದು, ಎಲ್ಲ ಕೆಲಸನೂ ಜಾಸ್ತಿ ಹೊರೆ ಆಗಿಬಿಡ್ತದೆ. ಹಂಗಾಗಿ ಬೆಳಗ್ಗೆ ಲಾಗ್ ಆಗಲಿಲ್ಲ. ಏನು ಮಾಡಕೈತೆ ಐರ? ಹಾಂ ಹಾಂ ಎಲ್ಲಿಗಾರ ಊರಿಗೆ ಹೋಗ್ಬೇಕಾದ್ರೆ ಫ್ರೆಂಡ್ಸ್ ಎಲ್ಲನೂ ಕೂಡಾಕಿ ಹೋಗ್ಬಿಡ್ತೀನಿ ನಾನು. ನೀಟಿಟ್ಟು ಹೋಗ್ತಿದ್ದೆ, ಆದರೆ ಇವತ್ತು ಇವತ್ತು ಸದ್ಯ ಊರಿಗೆ ಹೋಗ್ಬೇಕಾದ್ರೆ ಎಲ್ಲ ಕೂಡಿಟ್ಟು ಹೋಗ್ಬಿಟ್ಟಿದ್ದೆ. ಅಲ್ಲಿದ್ದೂ ನಾನು ಜೋಡಿಸೇ ಇಲ್ಲ ಬಟ್ಟೆನ.
ಒಬ್ಬರಿಗೆ ಮಾಡೋಕ್ಕೆ ಒಂದು ಸ್ವಲ್ಪ ಕಷ್ಟ ಅನಿಸುತ್ತೆ, ಬೇಸ್ರ ಬಂದ್ಬಿಡುತ್ತೆ. ಮನೆ ಕೆಲಸನೇ ಬೇಸ್ರ ಆದಾಗ ನಡೆ ಕಡೆ ಅನಿಸ್ಬಿಡುತ್ತದ, ಹಂಗಾಗಿ ಸುಮ್ಮನೆ ಇದ್ದು ಬಿಡ್ತೀನಿ. ಅವ್ರ ಕೈಲಿ ಬೈಸಿಗೋದು ತಪ್ಪೋದಿಲ್ಲ. ಬಂದು ನೋಡಿ ಟೀಚರ್ ನೋಡಿದ್ರಂದ್ರೆ ಬೈದೇ ಬೈತಾರೆ. ಇವಾಗ ಎರಡು ಸತಿ ಆಯ್ತು ನಾ ಬೈಸಕತ್ತಿ, ಇನ್ನೊಂದು ಸತಿ ಬೈಯೋಟಿಗೆ ನಾ ಜೋಡಿಸ್ಬೇಕು. ಇಂಥ ಬ್ಲೌಸ್ ಸಮೇಟಿಗೆ ಇದ್ರೊಳಗೆ ಇಟ್ಟುಬಿಟ್ಟಿದ್ದೀನಿ. ಎಷ್ಟು ಬಟ್ಟೆ ಇದ್ದರೂ ಹೆಣ್ಮಕ್ಳಿಗೆ ಬಟ್ಟೆ ಮ್ಯಾಗ ಆಸೆ ಮಾತ್ರ ಹೋಗಲ್ಲ ನೋಡಿರಿ. ತವ್ರ ಮನೆಯಿಂದ ಬೇಕು ಅನ್ನಿಸ್ತದ, ಈ ಕಡೆ ಗಂಡನ ಮನೆಯಿಂದ ಬೇಕು ಅನ್ನಿಸ್ತದ. ಬಟ್ಟೆ ಪೂರ್ತಿಯಾಗಿ ಯಾರು ತಂದರೂ ಬಟ್ಟೆ ಬೇಕು ಅನ್ನಿಸ್ತದ. ಹ್ಞೂ ಏನು ಮಾಡ್ತಾವ ಇವು? ಸ್ಟೋನ್ ಸಿಕ್ಕರೆ ಬಂಗಾರ ಸಿಕ್ಕಂಗಲ್ಲ, ತಿನ್ನಬಾರ್ದು ಅಂತೇಳಿ ಕೇಳಲ್ಲ ನೀನು. ನನಗೆ ಒಂದೇ ಒಂದು ಇಷ್ಟ ಆಗಲ್ಲ ಫ್ರೆಂಡ್ಸ್, ನಮ್ಮ ಯಜಮಾನ್ರ ಕೈಲಿ ಬೈಸ್ಕೊಳ್ಳೋದು. ಬೈದ್ರಂದ್ರೆ ಅವತ್ತಿನ ದಿನ ಐರಾ ಅವ್ರಿಗೂ ನಾ ಬೈಯಕ್ಕೆ ಹೋಗಲ್ಲ, ನನಗೆ ಅವ್ರು ಬೈಬಾರ್ದು ಅನ್ನೋದಷ್ಟೇ. ಒಂದೊಂದು ಸತಿ ಆಗ್ತಾವೆ ಫ್ರೆಂಡ್ಸ್ ಲೇಟಾಗಿ, ಹಾಗೆಲ್ಲ ಸಿಟ್ಟಿಗೇರ್ಬಾರ್ದಲ್ವ. ಎಲ್ಲನೂ ಜಲ್ದಿ ಜಲ್ದಿನೇ ಆಗ್ಬೇಕು, ಎಲ್ಲನೂ ಹೇಳ್ದಾಗೆ ಆಗ್ಬೇಕಂದ್ರೆ ಆಗಲ್ಲ ಫ್ರೆಂಡ್ಸ್. ಇವತ್ತು ಹಿಂಗೆ ಜಗಳ ಆಡಿಬಿಟ್ಟಿದ್ದೀನಿ ನಾನಂತ್ರ, ನೀವು ಹೇಳಿದಾಗ ಮಾಡೋಕ್ಕಾಗಲ್ಲ ನೋಡು ಅಂತೇಳಿ. ಇವಾಗ ಶಟ್ಕೊಂಡು ಹೋಗಿದ್ದರು. ನಾನು ಬಟ್ಟೆ ಮಡ್ಸೋದೇ ಒಂದು ತಲೆ ಬ್ಯಾನೆ ಫ್ರೆಂಡ್ಸ್. ಅಡುಗೆನ ಮಾಡಿಬಿಡ್ಬೋದು, ಮತ್ತೆ ಕಿತ್ತು ಹಾಕ್ಬೇಕು ಇವಕ್ಕನ್ನ. ಮತ್ತೆ ಹಂಗಾಯ್ತು ಏನೋ ಅರ್ಜೆಂಟ್ ಇತ್ತಂದ್ರೆ ಕಿತ್ತು ಹಾಕಿದ್ರೆ ತಗೊಂಡು ಹೋಗ್ಬಿಡೋದು, ಮತ್ತೆ ಬೀಳೋದು. ಪ ಇವು ಸಾಯಂಕಾಲ ಏನಾರು ಅಡುಗೆ ಮಾಡಬೇಕು. ಇವೆಲ್ಲ ಬಟ್ಟೆ ಮಡಚಿಟ್ಟು ಮತ್ತೆ ಬರೋಟಿಗೆ ಚಹಾ ಕಾಸ್ಬೇಕು. ಇವಾಗ ಬರ್ತಾರೆ, ಇವಾಗ ಅಲ್ಲಲ್ಲಲ್ಲಲ್ಲ ಆಹಾ ಅಂತ ಬಂದುಬಿಡ್ತಾರೆ. ಇವಾಗ ಏನು ಮಾಡಿರ್ತಾರೋ ಏನಿಲ್ಲ ನನಗಂತೂ ಗೊತ್ತಿಲ್ಲ. ಮುನ್ಗೋದು ಮಾತ್ರ ತಪ್ಪೋದಿಲ್ಲ, ಮನೆಗಿದ್ರೇ ತಪ್ಪೋದಿಲ್ಲ ಅಂಥದ್ರಾಗ ಹೊಲಕ್ಕೆ ಹೋಗ್ಯಾರ ಇವತ್ತು. ಅದ್ರಾಗ ಆಯ್ತು ನನ್ನ ಗತಿ, ಅದೋ ಗತಿ ಇವತ್ತು.
ನಿಮ್ಮ ಮನ್ಯಾಗ ಹಿಂಗೇನಾ ಫ್ರೆಂಡ್ಸ್? ಪಾಪು ನೋಡ್ಕೊಂಡು ಕೆಲಸ ಮಾಡೋದ್ರಾಗ ಇವತ್ತಂತೂ ಸುಸ್ತಾಗಿ ಹೋಯ್ತು. ದಿನ ಪ್ರತಿದಿನ ಸ್ವಲ್ಪ ಇರ್ತಿದ್ರು ಅವರು, ಬಿಡ್ತಾಯಿದ್ದ ಅವ್ರ ಹತ್ರ ಕೆಲಸ ಆಗತ್ತನ. ಇವತ್ತೇನಿಲ್ಲ, ನನ್ನದೇ ಪಾಲ್ಟ್ ಇವತ್ತೆಲ್ಲಷ್ಟು. ಪಾಪನ ನೋಡ್ಕೋಬೇಕು, ಕೆಲಸ ಮಾಡಬೇಕು. ಒಂದು ಸತಿ ತವ್ರ ಮನೆಯೇ ನೆನಪಾಗಿಬಿಡ್ತದೆ ನನಗಂತ್ರ. ಅಲ್ಲಿ ಎಷ್ಟು ಎಲ್ಲರಿಗೂ ಒಂದು ಕೆಲಸ ಹೇಳಿದ್ರೆ ಗಡ್ರಗಾಯ್ತಿದ್ವಿ, ಇಲ್ಲಿ ಏನು ಗಡ್ರಗಾಯಕ್ಕಾಗಲ್ಲ. ಯಾಕಂದರೆ ಇಲ್ಲಿ ಯಾರಿಲ್ಲಲ್ಲ ಗಡ್ರಗಾಯಕ್ಕೆ, ಅವ್ರಿಗೆ ಎದುರಾಡೋಕ್ಕೆ ಯಾರಿಲ್ಲ ಇಲ್ಲಿ, ನಾನೇ ಇರೋದು. ಐರಾ ಹಿಂಗಾಗಿ ಎಲ್ಲನೂ ಅಡ್ಜಸ್ಟ್ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಷ್ಟೆ. ಬಂದೀವಿ ಅಂದಮ್ಯಾಗ ಅಡ್ಜಸ್ಟ್ಮೆಂಟ್ ಇಂಪಾರ್ಟೆಂಟ್. ನಾನು ತಾಳ್ಮೆಯಿಂದ ಏನಾರು ಕೆಲಸ ಮಾಡಿಸಿಲ್ಲ, ಆದ್ರೆ ನನಗೆ ಬೈಬಾರ್ದು, ಬೈದರೆ ಬರ್ತದೆ ನನ್ನ ಸಿಟ್ಟು, ಮತ್ತು ಎದಕ್ಕೆ ಬರಲ್ಲ. ಶಮ ನೀರು ತಂಬ, ಶಮ ಊಟ ತಂಬ, ಶಮ ಅದು ಮಾಡು, ಶಮ ಇದು ಮಾಡು, ಶಮ ಐರಾಗ ಊಟ ಮಾಡಿಸು ಅನ್ನೋದ್ರಾಗ ತಲೆ ಕೆಟ್ಟೋಗ್ಬಿಡ್ತದೆ ಸಂಜೆ ತನಕ. ಮನೆಗೆ ಬಂದ್ರಂದ್ರೆ ಒಂಥರ ಒಂದು ತಾಸು ಇರಿಟೇಟ್ ಅನ್ಸ್ಬಿಡ್ತಾರೆ. ಕೆಲಸ ಹೇಳೋದ್ರಾಗ ನಂಬರ್ ಒನ್. ಹತ್ತಿ ಬಿಡ್ಸೋಕೆ ಹೋಗ್ಯಾರ ಇವತ್ತು, ನಾನೇ ಹೋಗ್ಬೇಕಾಗಿತ್ತು, ಐರ ಇದ್ದದಕ್ಕೆ ಬಿಟ್ಟೆ. ನೋಡೋಣ ಯಾವಾಗಾರ ಹೋಗ್ತೀನಿ, ಹೊಲ ಆಗಟ್ಟಿಗೆ ಹೋಗಿ ಬರಬೇಕು. ಐರ ಐರ ಮಮ್ಮಿ, ಐರ ಮಮ್ಮಿ ಬಾಯ್ಲಿ. ಈ ಕಡೆ ಪರವಾಗಿಲ್ಲ, ಮಡ್ಚಿದ್ದೀನಿ, ಹಂಗೆ ಅದಾವ. ಏನೋ ಒಂದು ಸ್ವಲ್ಪ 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 ತುರುಕಿದ್ದೀನಿ ಬಟ್ಟೆನ, ಹಿಂಗೆ ಇಟ್ಬಿಡ್ತೀನಿ ನೋಡಿ ಫ್ರೆಂಡ್ಸ್. ನಾನು ತಂದೇನು ಹಿಂಗೆ ಇಟ್ಬಿಡ್ತೀನಿ, ಬೈಸ್ಕೊತೀನಿ ಅಷ್ಟೇ. ಬಪ್ಪ ಬಪ್ಪ ಮಾಮ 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 ಮಾಮ. ಎಂಗೇಜ್ಮೆಂಟ್ ಸೀರೆ ನೋಡಿ ಫ್ರೆಂಡ್ಸ್ ಹೆಂಗಿದೆ. ನಾನು ಮದುವೆಯಾಗಿ ಐದು ವರ್ಷ ಆಯ್ತಿದು, ಒಂದು ನಾಲ್ಕು ಸತಿ ಹುಟ್ಟಿದ್ದೀನಿ ನಾನು ಅಷ್ಟೇ. ಇದು
ಮಾಮ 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 ಮಾಮ.
ಇದು ಪ್ರೈಸ್ ಎಷ್ಟಿರ್ಬೋದು ಫ್ರೆಂಡ್ಸ್? ಅಷ್ಟೇ ಸಿಂಪಲ್, ಅಷ್ಟೇನಿಲ್ಲ.
ಮಾಮ ಮಾಮ
ಮಾಮ ಹ್ಞೂ ಹೋಗು.
ಇದು ನನ್ನ ತವ್ರ ಮನೆಗೆ ಕೊಡಿಸಿದ್ದು ಸೀರೆ, ಮೊನ್ನೆ ಹೋದಾಗ ಉಡ್ಸಿದಾರೆ. ತುಂಬ ಚೆನ್ನಾಗಿದೆ. ಏನಿಲ್ಲ, ನಮ್ಮ ಯಜಮಾನ ಕೊಡಿಸಿದ್ದು ಸೀರೆ ಅಂದರೆ ನಂಗೆ ತುಂಬಾ ಇಷ್ಟ. ಇದು ಮದುವೆ ಸೀರೆ ನೋಡಿ ಫ್ರೆಂಡ್ಸ್. ಇದ್ರ ಪ್ರೈಸ್ ಎಷ್ಟಿರ್ಬೋದು ಫ್ರೆಂಡ್ಸ್? ಇದು ಮದುವೆ ಅಂದು, ಇದು ಎಂಗೇಜ್ಮೆಂಟ್ ಅಂದು ಆರು ಸಾವಿರ ಇದಕ್ಕೆ. ಇದಕ್ಕೆ ಹತ್ತು ಸಾವಿರ, ಹತ್ತು ಸಾವಿರ ಮಾಡಿ ತೊಗೊಂಬಂದಿದ್ದಾರೆ. ಚೆನ್ನಾಗಿದೆ ಫ್ರೆಂಡ್ಸ್. ನಾನು ಉಟ್ಟಿಲ್ಲ ಇದನ್ನು, ಗ್ರ್ಯಾಂಡಾಗ್ಯದ ಅಂತೇಳಿ. ಐರಾ ಅವೆಲ್ಲ ಹೊಡೆದೋತವ, ನಡಿ ಹೋಗ. ರೈಟ್. ಅಲ್ಲಿ ಯಾರು ಬಂದ್ರ ಮಮ್ಮಿ ಹೊರಗೆ ನೋಡು, ಹೊರಗೆ ಯಾರು ಬಂದಾರ ನೋಡಿ, ನೋಡ್ ಬಾ, ಹೋಗು ಹೋಗು ಮಮ್ಮಿ. ಏನು ಹುಡ್ಕಕೈತಮ್ಮ? ಹಾಂ, ಅದು ಅಲ್ಲೇ ಹಾಕಿದ್ದೇನು? ಸೂರ್ಯಮ್ಮ ಸೂರಿ ಬಂಗಾರಿ, ಸರಿ ಇಡಮ್ಮ, ಸರಿ. ಹ್ಞೂ ಹ್ಞೂ ಹೋಗು ಮಮ್ಮಿ. ಇದು ನಮ್ಮ ಅಣ್ಣನ ಕುಂಕುಮ ಕಾಣದಾಗ ತೊಗೊಂಡಿದ್ದು, ನಮ್ಮ ಅಕ್ಕ ತಂಗಿಯರು ಸೇಮ್ ತೊಗೊಂಡಿದ್ವಿ. ಹಿಂಗಿದೆ ಇದು. ಹಾಂ ಹಾಂ ಮಾಮ ಸರಿ ತಗೊಂಡೋಗು. ಸರಿ ಹೋಗು. ರಫ್ ಅದಾವ, ಸಾಫ್ಟ್ ಇಲ್ಲ ಅಷ್ಟೇ. ಒಂದೇ ಸೇಮ್ ಅದಾವ ಅಂತ ತಗೊಂಡಿದ್ವಿ ನಾವು. ನಾಲ್ಕು ಜನ ಅಕ್ಕ ತಂಗಿಯರು, ನಾಲ್ಕು ಜನ ಸೇಮೇ ತೊಗೊಂಡಿದ್ವಿ. ಎಂಗೇಜ್ಮೆಂಟ್ ಸೀರೆ ಹಿಂಗಿದೆ ಇದು. ಇದು ಕಲರ್ ತುಂಬ ಇಷ್ಟ ನನಗೆ, ಪರ್ಪಲ್ಲು. ಸರಿ ಐರಾ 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 ಎಲ್ಲಿಡ್ತು ಮಮ್ಮಿ? ನಡಿ ಆ ಕಡೆ ಹೋಗು ಹೋಗಿ ರೈಟ್.
ಐದು ವರ್ಷ ಮುಗಿದೋಯ್ತು, ಒಂದು ಸೀರೆನ ಹರಿದಿಲ್ಲ ನಾನು. ಉಡೋದೇ ಇಲ್ಲ ಅಂದಮ್ಯಾಗ ಎಲ್ಲಿ ಹರಿಬೇಕು ಹೇಳು ಸೀರೆ? ಬರೀ ನೈಟಿ, ಡ್ರೆಸ್ಸು. ಯಾವಾಗ ಅಪರೂಪ ನಾ ಸೀರೆ ಉಡೋದು. ಮಮ್ಮಿ ಹೊಡಿತಾವಮ್ಮಮ್ಮ, ಬಳಿ ಹೊಡಿತಾವ ಬಂಗಾರಿ. ಹೋಗಮ್ಮ, ಹೋಗು ಹೋಗು, ಅಲ್ಲಿವರೆಗೂ ಹೋಗ. ಹೋಗಿ ಮಮ್ಮಿ, ಆ ಕಡೆ ಹೋಗಿ ಬಂಗಾರಿ, ಹೋಗಮ್ಮ. ಏ ಬಿಡವ್ವ, ಪೀ ನೀನು ಹೋಗು, ಹೋಗಿ ಪೀ ನೀನು ನಡಿ. ಫಸ್ಟ್ನೇ ವರ್ಷ ಇದು ನಮ್ಮ ಯಜಮಾನ್ರು ಕೊಡಿಸಿದ್ದು ಈ ಸೀರೆ. ಮದುವೆ ಆದ ಫಸ್ಟ್ ವರ್ಷ ಕೊಡಿಸಿದ್ದಿದ್ದು, ಫಸ್ಟ್ನೇ ತಿಂಗ್ಳದಾಗೆ ಅಂತ ಹೇಳ್ಬೋದು ಅವಾಗ ಕೊಡಿಸಿದ್ದು. ತುಂಬಾ ಚೆನ್ನಾಗಿದೆ ಇದು, ನನಗೆ ತುಂಬಾ ಇಷ್ಟ ಈ ಸೀರೆ. ಅದಕ್ಕೆ ಜಾಸ್ತಿ ಉಡೋದೇ ಇಲ್ಲ ಈ ಸೀರೆ ನಾನು. ಎಲ್ಲನೂ ಹಂಗೆ ಬಚ್ಚಿ ಬಚ್ಚಿ ಇಡ್ತೀನಿ. ಸೀರೆ ಕೊಡ್ಸಂದ್ರೆ ಜಗಳಾಡ್ತಾರೆ ಅವ್ರು ನನ್ನ ಜೊತೆ. ಅಷ್ಟೆಲ್ಲ ಪೂಜೆ ಮಾಡಮ್ಮ ಊದ್ಬತ್ತಿ ತಗೊಂಡು ಅಂತಾರೆ ಅವರು. ಅವ್ರಿಗಂದರೆ ಕೊಡಿಸ್ರಿ ಅಂದ್ರೇ ಪೂಜೆ ಮಾಡಮ್ಮ ಅಂದ್ಬಿಡ್ತಾರೆ. ಓನೇ ಮಾಮ, ಹೋಗವ ಯವ್ವ ಮಾಮ. ಏ ಹೋಗಿ ಮಾಮ, ಹೋಗು ಮಾಮ, ಹೋಗು ಮಮ್ಮಿ. ಅದಕ್ಕೆ ಅವ್ರ ಹತ್ರ ಇವಾಗ ಸೀರೆನೇ ಕೇಳಬಾರ್ದು, ಇವಾಗ ಸದ್ಯಕ್ಕೆ ಕೇಳಬಾರ್ದು. ಅವಾಗವಾಗ ಹಂಗೆ ತಗೋತಾ ಇರ್ತೀನಿ, ಫಂಕ್ಷನ್ ಆಗಿರ್ಬೋದು, ಏನೇ ಆಗಿರ್ಬೋದು, ಏನಾರು ಬಂದರೆ ತೊಗೊತೀನಿ. ಕೊಡ್ಸಂದ್ರೆ ಕೊಡಿಸ್ತಾರೆ, ನಾನೇ ನಡೆ ಕಡೆ ಅಂತ ಬಿಡ್ತೀನಿ ಅಷ್ಟೇ. ಐರಾ ನಿನ್ನ ಬಟ್ಟೆ ತಗೋ, ಕಡೆ ಹಾಕಮ್ಮ, ಕಡೆ ಹಾಕು ಹೋಗು. ಸರಿ, ಕಿತ್ತೆ ಹಾಕಕ್ಕೆ ಬಂದೆ ಅಂದ್ರೆ ಹೊಡಿತೀನಿ ನೋಡಮ್ಮ. ಸರಿ ಮಮ್ಮಿ. ಇದನ್ನು ತುಂಬ ಇಷ್ಟ, ಇದನ್ನು ಅದೇ ಇದು ಅದು ಎರಡು ತಗೊಂಡಿದ್ದು ಸೀರೆ. ಇದು ಸ್ವಲ್ಪ ರೇಟ್ ಕಡಿಮೆ ಇದೆ, ಅದೇ ಜಾಸ್ತಿ ಇದೆ. ಈ ಕಲರಂತೂ ತುಂಬಾ ಅಂದರೆ ತುಂಬ ಇಷ್ಟ ನನಗೆ, ನೀಲಿ ಕಲರು, ಪರ್ಪಲು. ಅದಕ್ಕೆ ಜಾಸ್ತಿ ಉಡೋದಿಲ್ಲ, ಅಳವೆ ಆಗಬಾರ್ದು ಇವೆಲ್ಲ. ಅವ್ರು ಕೊಡಿಸಿದ್ದು ಒಂಥರ ಸ್ಪೆಷಲ್ ನಮಗೆ, ಹಂಗಾಗಿ ಅವು ಯಾರನ್ನ ಏನಾರು ಕೊಡಿಸಿದ್ರಂದ್ರೆ ಅವು ಅಳವಿ ಮಾಡಲ್ಲ ನಾ ತಗೊಡ, ಅವ್ರು ಕೊಡಿಸಿದ್ದಷ್ಟೇ.
ಐರಾ ಐರಾ ಚಲ್ತಾವ ಮಮ್ಮಿ, ಅವು ಚಲ್ತಾವ. ಇಲ್ಲಿ ತಂಬ, ಇಲ್ಲಿ ತಂಬ. ಡ್ರೈ ಫ್ರೂಟ್ಸು ಮಿಂಚೆ ಬತ್ತದವ ನಮ್ಮ ಮನೆಯೊಳಗೆ, ಹಂಗಾಗಿ ತಿಜೋರಿ ಒಳಗಡೆ ಅಂತ ಪರಿಸ್ಥಿತಿ ಬಂದದ. ಇಲ್ಲಿ ಮ್ಯಾಗೇನಿಲ್ಲ, ಆದರೂ ನಾನು ಇಟ್ಟಿದ್ದೀನಿ ಸೇಫ್ಟಿಗೋಸ್ಕರ. ಡಬ್ಬ ಬೇರೆ ಕಡ್ದು ಹಾಕಕತ್ಬಿಟ್ಟವು. ಯಾಕೆ ಮಾಮ ಏನು ಬೇಕು? ಇತ್ತ ಇವು ಕೊಡ್ತೀನಿ ತಾ, ಇವು ಕೊಡ್ತೀನಿ ತಾ, ಇವು ಬೇಡ, ಇವು ಕೊಡ್ತೀನಿ ತಗ್ಗ, ಈ ತಗ್ಗ. ಒಂದೇ ಸಾಕಾ? ಇನ್ನೊಂದು ಕೊಡಲೆ? ಒಲ್ಲೆ ನೀವು ಇದು ಸರಿ ರೈಟ್ ಅನ್ ನಡಿ ಗೋ. ಡೈಲಿ ಉಡಾಕಂತೇಳಿ ಸಾವಿರ ರೂಪಾಯಿಗೆ ಮೂರು ಸಿಗ್ತಾವಂತೇಳಿ ತಗೊಂಡಿದ್ವಿ, ನಾನೇ ತೊಗೊಂಡಿದ್ದೆ. ಇವನು ಹುಟ್ಟಿಲ್ಲ ನಾನು ಜಾಸ್ತಿ ಜಾಸ್ತಿ ಅನ್ನೋಕೆ ಒಂದು ಎರಡು ಮೂರು ಸತಿ ಅಷ್ಟೇ ಹುಟ್ಟಿರೋದು. ಉಡಮ್ಮ ಉಡೆಂಬ ಉಡೆಂಬ ಅದಕ್ಕೆ ಉಡೆಂಬ ಉಡೆಂಬ. ಸಾಯಂಕಾಲ ಆಗಿದೆ ಫ್ರೆಂಡ್ಸ್, ಇವಾಗ ಐದು ಗಂಟೆ ಆಗಿ ಹೋಗಿದೆ ಆಲ್ರೆಡಿ, ಐದು ಹದಿನೈದು ಆಗಿದೆ. ಇವಾಗ ಕೆ ಜಿಗಟ್ಟಲೆ ಬಿಡ್ಸಕತ್ತಾರ ಹತ್ತಿ, ಹಂಗಾಗಿ ಸ್ವಲ್ಪ ಲೇಟ್ ಆಗ್ಬೋದು. ನಸುಗಾಗತನ ಬಿಡಿಸ್ತಾರೆ. ಕೆ ಜಿ ಮಾಡ್ಬೇಕಿನ್ನ ಹೋಗಿ ಇವಾಗ ಕಾಟ ತಗೊಂಡು ಹೋಗಿದ್ದಾರೆ ಅವರು, ಇನ್ನೇನು ಬರ್ತಾರಂತ ಅನ್ನಿಸ್ತದೆ. ಕಾಟ ಮಾಡೋಕೆ ಲೇಟ್ ಆಗುತ್ತಲ್ಲ, ಹಂಗಾಗಿ ಇವಾಗ ಬಿಟ್ಟಿರ್ಬೋದು ಮೋಸ್ಟ್ಲಿ. ಇವಾಗ ಚಾ ಕಾಸ್ಬೇಕು ಫ್ರೆಂಡ್ಸ್, ಇವಾಗ ಸಾಯಂಕಾಲ ಆಗಿದೆಲ್ಲ, ಬರಟಿಗೆ ಚಾ ಕಾಸ್ಬೇಕು. ಅವ್ರು ಬಂದ್ಮೇಲೆ ಚಾ ಕಿಟ್ಟರೆ ಬೈತಾರೆ, ಹಂಗಾಗಿ ಜಲ್ದಿನೇ ಚಾ ಕಾಸ್ಬೇಕು. ತವ್ರ ಮನ್ಯಾಗಿದ್ದಾಗ ಈ ಫಜೀತಿ ಇದ್ದಿಲ್ಲ ನೋಡು ಫ್ರೆಂಡ್ಸ್. ಆರಾಮು ಏನಾರ ಜೋರು ಮಾಡಿದ್ರೆ ಅವರಿಗೆ ಬೈಯಂಗಿತ್ತು ಸಿಚುವೇಶನ್. ಇಲ್ಲಿ ಹಂಗಿಲ್ಲ, ಯಾರು ಬೈದ್ರೂ ಬೈಸ್ಕೋಬೇಕು ಇಲ್ಲಿ ಅಷ್ಟೇ. ಅತ್ತೆ ಬೈದ್ರೆ ಬೈಸ್ಕೋಬೇಕು, ನಮ್ಮ ಯಜಮಾನ್ರು ಬೈದ್ರೆ ಬೈಸ್ಕೋಬೇಕು ಇಲ್ಲಿ ಅಷ್ಟೇ. ಓಕೆ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಡೈಲಿ ಯಾವಾಗಲೂ ನನ್ನ ಜೊತೆ ಇರೋದಿಲ್ಲ ಅವರು.
ಹೊಲ ಕೆಲಸ ಅಲ್ವಾ, ಹಂಗಾಗಿ ಆ ಕಡೆ ಆ ಕಡೆ ತಿರುಗಾಡ್ತಿರ್ತಾರೆ. ಮನೆಯಾಗಿದ್ದಾಗ ಅಷ್ಟೇ ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್ ಅವ್ರ ಜೊತೆ. ಸ್ವಲ್ಪ ದಿನ ಆದರೂ ನಾನು ಒಬ್ಬಳೇ ವಿಡಿಯೋ ಮಾಡ್ತೀನಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಏಯ್ ಐರ ಮಮ್ಮಿ, ಹಂಗೆ ಮಾಡಬಾರ್ದೆ. ಯವ್ವ ಕಲಸಾತ್ಮೇಲೆ ನಾನು ಹಿಂಗೆ ಮಾಡಿದ್ರೆ ಬರೇ ಇದೇ ಮಾಡ್ಕಂತ ಇದೇ ಮಾಡ್ಕೊಂತ ನಡಿ ಹೋಗಿ ರೈಟ್. ಓಕೆ ಫ್ರೆಂಡ್ಸ್, ಬಾಯ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಾಳೆ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಅಳಬಾರ್ದು ಮಮ್ಮ, ಅಳಬಾರ್ದು.
ನಾಲ್ಕು ತಿಂಗಳ ತಕ್ಕ ಎಡಕ್ ಕಿಡಮ ಗಾಡಿ ಕಡೆ ಮಾರಿ ಬಿಡೋದಪ್ಪ.
ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಲೈಕ್ ಶೇರ್ ಕಮೆಂಟ್ ಮಾಡಿ.